ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನಿದ್ದೆಗೆಟ್ಟೋ ಬುದ್ಧಿಗೆಟ್ಟೋ ಅಂತ ಒಂದು ಗಾದೆ ನೀವು ಕೇಳಿದ್ದೀರಾ. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಇಡೀ ಜಗತ್ತಿನಲ್ಲಿ ಹಲವಾರು ದೊಡ್ಡ ಸಂಶೋಧನಾ ಕೇಂದ್ರಗಳಲ್ಲಿ ನಿದ್ರೆಯ ಬಗ್ಗೆ, ಅದರ ಉಪಯೋಗಗಳು, ನಿದ್ರಾಹೀನತೆಯಿಂದ ಉಂಟಾಗುವ ತೊಂದರೆಗಳ ಬಗ್ಗೆ ಬಹಳ ದೀರ್ಘವಾದ ಸಂಶೋಧನೆಗಳು ನಡೀತಾ ಇದೆ. ಮತ್ತು ಈ ಒಂದು ತಾಂತ್ರಿಕತೆಯ ಯುಗದಲ್ಲಿ ನಾವಿದ್ದೀವಿ. ಇತ್ತೀಚಿನ ದಿನದಲ್ಲಿ ನರಕೋಶಗಳ ನಶಿಸುವಿಕೆಯ ಕಾಯಿಲೆಗಳು, ಮುಖ್ಯವಾಗಿ ಆಲ್ಝೈಮರ್ ಆಗ್ಬೋದು, ಪಾರ್ಕಿನ್ಸನ್ಸ್ ಆಗ್ಬೋದು, ಡಿಮೆನ್ಷಿಯಾ. ಡಿಮೆನ್ಷಿಯಾ ಅಂದರೆ ಮರೆಗುಳಿತನ. ಮರೆಗುಳಿತನ ಸಾಮಾನ್ಯವಾಗಿ ವಯಸ್ಕರ ಕಾಯಿಲೆ ಅಂತ ನಮಗೆ ಗೊತ್ತು. ವಯಸ್ಸಾಗ್ತಿದ್ದಂಗೆ ವಯಸ್ಸು ಹೇಗೆ ಗೊತ್ತಾಗುತ್ತೆ ಅಂದರೆ, ಮರ್ತೋಗ್ತಾ ಇದೆ ಅಂದರೆ ಅಯ್ಯೋ ಬಿಡಪ್ಪ ವಯಸ್ಸಾಯಿತು, ಅರವತ್ತು ವರ್ಷ ಅರಳೋ ಮರಳೋ ಏನೇನೋ ಮಾತಾಡ್ತಾರೆ ಅಂತ ಅಂತಿದ್ರು. ಅಂದರೆ ಅರವತ್ತು ವರ್ಷದ ನಂತರ ಸ್ವಲ್ಪ ನಿಧಾನವಾಗಿ ವ್ಯಕ್ತಿ ಕೆಲವೊಂದನ್ನು ಮರಿತಾ ಇದ್ರು, ಘಟನೆಗಳು ಅಥವಾ ಜನ ಅಥವಾ ಹೆಸರುಗಳು ಕೆಲವೊಮ್ಮೆ ಬೇಗ ಬರ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನದಲ್ಲಿ ಸಾಮಾನ್ಯವಾಗಿ ನೀವೇ ಗಮನಿಸಿ, ನಮ್ಗಳಿಗೂ ಸಹ ಮರ್ ಮರ್ತೋಗ್ತಾ ಇದೆ. ಕೆಲವೊಂದು ವಿಚಾರಗಳು ಸಡನ್ನಾಗಿ ಜ್ಞಾಪಕ ಬರೋದೇ ಇಲ್ಲ. ಎಷ್ಟೇ ಅದು ಪ್ರಯತ್ನ ಪಟ್ಟರೂ ಆ ನೆನಪಿನ ಆಳದಿಂದ ಅದನ್ನು ಹೆಕ್ಕಿ ತೆಗಿಯೋಕ್ಕೆ ನಮ್ಮ ಕೈಲಿ ಆಗ್ತಾನೇ ಇಲ್ಲ ಅಂತಲೇ ಹೇಳ್ಬಹುದು. ಅಂದರೆ ಈ ಮರೆಗುಳಿತನ ಅನ್ನೋದಿದೆಯಲ್ಲ, ಅದು ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗ್ತಾ ಇದೆ. ಇಡೀ ಜಗತ್ತಿನಾದ್ಯಂತ ಮೊದಲು ಐದು ಜನದಲ್ಲಿ, ಅದು ಅಮೆರಿಕದಲ್ಲಿ ಈ ಒಂದು ಸ್ಟ್ಯಾಟಿಸ್ಟಿಕಲ್ ಇದೊಂದು ಏನು ಡೇಟಾ ಇದೆ ಅದು ಅಮೆರಿಕದ್ದು, ನಮ್ಮ ದೇಶದಲ್ಲಿ ಇನ್ನೂ ಆ ಸ್ಥಿತಿ ಬಂದಿಲ್ಲ, ಆದರೆ ಬರುವ ಎಲ್ಲ ಸಾಧ್ಯತೆಗಳು ಇದೆ ಅಂತಲೇ ಹೇಳಬಹುದು. ಐದು ಜನರಲ್ಲಿ ಒಬ್ಬರಿಗೆ ಮರೆಗುಳಿತನ ವಯಸ್ಸಾದಾಗ ಬರ್ತಾ ಇತ್ತು. ಈಗ ವಯಸ್ಸಾದವರಲ್ಲಿ ಐ ಮೂರು ಜನರಿಗೆ ಮೂರು ಜನ ವಯಸ್ಸಾದವ್ರನ್ನ ತಗೊಂಡ್ರೆ ಒಬ್ಬರಿಗೆ ಮರೆಗುಳಿತನ ಇದೆ. ಆದರೆ ಇದಕ್ಕಿನ್ನ ನಮಗೆ ಒಂದು ಹೆದರಿಕೆಯಾಗುವಂತಹ ಒಂದು ಅಂಕಿಅಂಶ ಏನಂತಂದರೆ, ನಲವತ್ತು ವರ್ಷ, ನಲವತ್ತು ಪ್ಲಸ್, ಫಾರ್ಟಿ ಪ್ಲಸ್ ಅಂತೀವಲ್ಲ, ಇವರಿಗೆ ಮರೆಗುಳಿತನ ಹೆಚ್ಚಾಗ್ತಾ ಇರೋದನ್ನ ವೈದ್ಯರು ಗುರುತಿಸಿದ್ದಾರೆ. ಇದನ್ನ ನರಕೋಶಗಳ ನಶಿಸುವಿಕೆ, ನಮ್ಮ ನ್ಯೂರಾನಲ್ ಡಿಜನರೇಷನ್, ಮೆದುಳಿನಲ್ಲಿರುವ ನರಕೋಶಗಳು ನಶಿಸ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಕಾರಣವನ್ನು ಹುಡುಕ್ತಾ ಹೋದರೆ ಬೇಕಾದಷ್ಟು ಕಾರಣ ಇದೆ. ಬದಲಾದ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸಗಳು, ಇವೆಲ್ಲ ಕಾರಣ ಅಂತಲೇ ಹೇಳ್ಬೋದು. ಇದರಲ್ಲಿ ಬದಲಾದ ನಮ್ಮ ಜೀವನ ಶೈಲಿಯಲ್ಲಿ ನಿದ್ರೆಯ ಪಾತ್ರ ಬಹಳ ಮುಖ್ಯವಾದದ್ದು. ಮೊದಲು ಬೇಗ ಮಲಗ್ತಾ ಇದ್ರು, ಹತ್ತು ಗಂಟೆಗೆಲ್ಲ ಮಲಗ್ತಾ ಇದ್ರು. ಬೆಳಗ್ಗೆ ನಾಲ್ಕು ಗಂಟೆ ಬ್ರಹ್ಮಿ ಮುಹೂರ್ತ ಅಂತೇಳಿ ಮೂರುವರೆ ನಾಲ್ಕು ಗಂಟೆಗೆ ಎದ್ದು ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಮಾಡ್ತಾಯಿದ್ರು.
ಎಲ್ಲರೂ ಸಾಮಾನ್ಯ ಬೇಗ ಮಲಗ್ತಾ ಇದ್ರು, ಬೇಗ ಏಳ್ತಾ ಇದ್ರು. ಏಕೆಂದರೆ ಆವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ನಮ್ಮ ಹತ್ರ ಮೊಬೈಲ್ ಫೋನ್ ಇರಲಿಲ್ಲ, ಟಿ ವಿಗಳಿರಲಿಲ್ಲ. ಹಾಗಾಗಿ ಜನಕ್ಕೆ ಬೇರೆ ಎಂಟರ್ಟೈನ್ಮೆಂಟು ಏನೂ ಇರ್ತಾ ಇರಲಿಲ್ಲ. ಊಟ ಮಾಡೋರು ಬೇಗ ಏಳು ಗಂಟೆಗೆ, ಒಂದು ಹತ್ತು ಗಂಟೆಯವರೆಗೂ ಅದು ಇದು ಕೆಲಸ ಮಾಡಿ ಸ್ವಲ್ಪ ಓದ್ಕೊಂಡು ಅಥವಾ ಏನೋ ಒಂದು ದೇವರ ಪಠನೆ ಮಾಡ್ಕೊಂಡು ಮಲಗ್ತಾ ಇದ್ರು. ಇವಾಗ ಪರಿಸ್ಥಿತಿ ಆದರೆ ಹಿಂದಿನ ಕಾಲದಲ್ಲಿ ಕೆಲವು ಯಕ್ಷಗಾನ, ಹರಿಕತೆ ಅದು ಇದು ಅಂತ ಇರ್ತಾ ಇತ್ತು, ಆದರೆ ಅಪರೂಪಕ್ಕೆ. ಆದರೆ ಇಂದೇನಾಗಿದೆ, ನಮ್ಮ ಕೈಗೆ ಮೊಬೈಲ್ ಬಂದಿದೆ. ಹನ್ನೆರಡು ಒಂದು ಗಂಟೆ ಆದರೂ ಜನ ಸ್ಕ್ರಾಲ್ ಮಾಡ್ತಾ ಇರ್ತಾರೆ. ಮತ್ತು ಅದು ಮೆದುಳಿಗೆ ಅಡಿಕ್ಷನ್. ಅದು ಯಾವುದೋ ಒಂದು ಕಂಟೆಂಟ್ ಹೋದರೆ ಸಂಬಂಧಿಸಿದಂತಹ ಬೇರೆ ಬೇರೆ ವಿಚಾರಗಳು ನಮಗೆ ಅರಿವಿಲ್ಲದೆ ನಾವು ಅದರೊಳಗಡೆ ಹೋಗಿರ್ತೀವಿ. ಈಚೆ ಬರೋ ಅಷ್ಟರಲ್ಲಿ ನಮಗೆ ಗೊತ್ತಾಗದಿದ್ದ ಹಾಗೆ ಸಮಯ ಮೀರೋಗಿರುತ್ತೆ. ಹಾಗಾಗಿ ಈ ಥರದ ಬೇಕಾದಷ್ಟು ಸಂದರ್ಭಗಳನ್ನು ನಾವೇ ಅನುಭವಿಸ್ತಾ ಇದ್ದೀವಿ, ಸುತ್ತಮುತ್ತ ನೋಡ್ತಾ ಇದ್ದೀವಿ. ಇದು ಬೇರೆದ್ದಲ್ಲ, ನಮ್ಮ ಜೀವನದಲ್ಲಿ ಇದೆಲ್ಲ ನಡೀತಾ ಇದೆ. ಹಾಗಾದರೆ ನಿದ್ರಾಹೀನತೆಯಿಂದ ಉಂಟಾಗುವ ತೊಂದರೆಗಳೇನು ಅಂತಂದರೆ ಐದು ಪ್ರಮುಖ ಅಂಶಗಳನ್ನು ನಾವು ಇಲ್ಲಿ ಹೇಳ್ಬೋದಾಗಿದೆ. ಮೊದಲನೇದಾಗಿ ನಮ್ಮ ದೇಹದಲ್ಲಿ ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಒಂದಿದೆ. ಅದು ಬಹಳ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದೀನಿ. ಆ ಸರ್ಕ್ಯುಲೇಷನ್, ರಕ್ತ ಪರಿಚಲನೆಯ ಜೊತೆಗೆ ಲಿಂಫ್ ಅನ್ನೋದು ಒಂದು ಪರಿಚಲನೆ ನಡೀತಾ ಇರುತ್ತೆ ದೇಹದಲ್ಲಿ. ಅದರ ಮುಖ್ಯ ಕೆಲಸ ಅಂದರೆ ಅದು ಈಗ ನಮ್ಮ ಕಾರ್ಪೊರೇಷನ್ ಅವರು ದಿನ ಯಾವ ರೀತಿ ಬಂದು ಮನೆಯಲ್ಲಿ ಶೇಖರಣೆಯಾಗಿರುವ ಕಸಗಳನ್ನು ತೆಗೆದುಕೊಂಡು ಹೋಗ್ತಾರೆ, ಅದೇ ಥರ ಈ ಲಿಂಫ್ ವೆಸಲ್ಸ್ಗಳು, ಲಿಂಫ್ಯಾಟಿಕ್ ಸರ್ಕ್ಯುಲೇಷನ್ ಏನು ಮಾಡುತ್ತೆ, ಪ್ರತಿಯೊಂದು ಜೀವಕೋಶದಲ್ಲಿ ಇರುವ ಏನು ಒಂದು ವೈರಸ್ ಆಗ್ಬೋದು, ಬ್ಯಾಕ್ಟೀರಿಯಾ ಆಗ್ಬೋದು, ಅಲ್ಲಿರುವ ಟಾಕ್ಸಿನ್ ವಿಷಗಳಾಗ್ಬೋದು, ಕಲ್ಮಶಗಳು, ಅದನ್ನೆಲ್ಲ ಕಲೆಕ್ಟ್ ಮಾಡಿ ದೇಹದಿಂದ ಹೊರ ಹಾಕೋಂಥದ್ದು. ಮತ್ತು ಆ ಒಂದು ಬ್ಯಾಕ್ಟೀರಿಯಾಗಳು ವೈರಸ್ನ ಸಾಯಿಸುತ್ತದು, ಪ್ಯಾಥೋಜನ್ನ ಐಡೆಂಟಿಫೈ ಮಾಡುತ್ತೆ, ಅದನ್ನ ಟ್ರ್ಯಾಪ್ ಮಾಡುತ್ತೆ, ಅದನ್ನು ಕೊಲ್ಲುತ್ತದು. ಟಿ ಲಿಂಫೋಸೈಟ್ಸ್, ಬಿ ಲಿಂಫೋಸೈಟ್ಸ್ಗಳೆಲ್ಲ ಇರುತ್ತಲ್ಲ, ನಮ್ಮಲ್ಲಿ ರೋಗ ಪ್ರತಿರೋಧಕ ಶಕ್ತಿ ಜಾಸ್ತಿಯಾಗಿ ಅದನ್ನು ನಾಶ ಮಾಡೋ ಅಂಥದ್ದು. ಇಲ್ಲೇನಾಗ್ತಾ ಇದೆ, ಈ ಒಂದು ಲಿಂಫ್ಯಾಟಿಕ್ ಸಿಸ್ಟಮ್ ಇದೆಯಲ್ಲ, ಲಿಂಫ್ ನೋಡ್ಸ್ ಅಂತ ಇದೆ. ಟಾನ್ಸಿಲ್ಲು ಒಂದು ಲಿಂಫ್ ನೋಡು, ಕೈ ಕೆಳಗಡೆ ಲಿಂಫ್ ನೋಡ್ಗಳಿರುತ್ತೆ, ನಮ್ಮ ಕಂಕ್ಳಿನಲ್ಲಿ ಲಿಂಫ್ ನೋಡ್ಗಳಿರುತ್ತೆ, ಸ್ಪ್ಲೀನು ಒಂದು ಲಿಂಫ್ಯಾಟಿಕ್ ಆರ್ಗನ್ ಅಂತ ಅನ್ಬೋದು. ಇಲ್ಲೆಲ್ಲ ಏನಾಗುತ್ತೆ, ಈ ನಿರ್ವಿಷಯುಕ್ತ ಅಂದರೆ ಇದನ್ನ ಟ್ರ್ಯಾಪ್ ಮಾಡೋ ಅಂಥದ್ದು, ಈ ಯಾವುದು ಈ ಪ್ಯಾಥೋಜನ್, ವೈರಸ್ಸು, ಬ್ಯಾಕ್ಟೀರಿಯಾ ಇವುಗಳನ್ನೆಲ್ಲ ಶೇಖರಣೆ ಮಾಡಿ ಅಲ್ಲಿಂದ ನಾಶ ಮಾಡುವಂಥದ್ದು ಇದರ ಮುಖ್ಯ ಕೆಲಸ. ಇದೇ ರೀತಿ ಮೆದುಳಿನಲ್ಲೂ ಹಲವಾರು ರೀತಿಯ ಟಾಕ್ಸಿನ್ ಅಥವಾ ವಿಷಗಳು ಶೇಖರಣೆ ಆಗ್ತಾ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಟಾಪ್ ಪ್ರೋಟೀನ್ ಅಂತ ಕರಿಬೋದು. ಈ ಪ್ರೋಟೀನು ಒಂಥರ ಹಾಳಾಗಿರುವಂಥ ಪ್ರೋಟೀನು. ಅದೇ ಥರ ಅಮೆಲಾಯ್ಡ್ ಪ್ರೋಟೀನು, ಅಮೆಲಾಯ್ಡ್ ಪ್ಲೇಕ್ಸ್ ಅಂತ ಕರಿತೀವಿ. ಇವೆಲ್ಲ ಏನಾಗುತ್ತೆ, ಪ್ರತಿದಿನ ನಾವು ಮಲಗಿದಾಗ ಈ ನಮ್ಮ ಮೆದುಳಿನಲ್ಲಿ ಶೇಖರಣೆಯಾಗಿರುವ ಈ ವಿಷಗಳನ್ನು ಈ ಲಿಂಫ್ ವೆಸಲ್ಸಿನ ಮುಖಾಂತರ ಲಿಂಫ್ಗಳು ಏನು ಮಾಡುತ್ತೆ, ಅದನ್ನು ಶೇಖರಣೆ ಮಾಡಿ ಅದನ್ನು ದೇಹದಿಂದ ಹೊರ ಹಾಕುತ್ತೆ. ಇದು ಯಾವಾಗ ನಡೆಯುತ್ತೆ ಅಂದರೆ, ರಾತ್ರಿ ಸುಮಾರು ಹತ್ತು ಗಂಟೆಗೆ ನೀವು ಮಲಗಿದ್ರೆ ಒಂದು ಗಂಟೆವರೆಗೂ, ಹನ್ನೆರಡು ಗಂಟೆ ಕಳೆದು ನೆಕ್ಸ್ಟ್ ಡೇ ಒಂದು ಗಂಟೆಯವರೆಗೂ ಈ ಒಂದು ಪ್ರಕ್ರಿಯೆ ನಡೀತಾ ಇರುತ್ತೆ. ಹಾಗಾಗಿ ಯಾವ ವ್ಯಕ್ತಿ ಈ ಒಂದು ಸಂದರ್ಭದಲ್ಲಿ ನಿದ್ರೆ ಮಾಡ್ತಾ ಇರ್ತಾನೆ, ಅವನ ಲಿಂಫ್ಯಾಟಿಕ್ ಸಿಸ್ಟಮ್ ಆಕ್ಟಿವೇಟ್ ಆಗಿ ಅವನ ಮೆದುಳಿನಲ್ಲಿ ಶೇಖರಣೆಯಾಗಿರುವ ವಿಷಗಳನ್ನು ದೇಹ ತೆಗಿತಾ ಬರುತ್ತೆ.
ಯಾವ ವ್ಯಕ್ತಿ ನಿದ್ರೆ ಮಾಡ್ತಾ ಇರಲ್ಲ, ಅವನ ಮೆದುಳಿನಲ್ಲಿ ಶೇಖರಣೆಯಾಗಿರುವ ಈ ವಿಷಗಳು ಅಲ್ಲಿ ಹಾಗೆ ಉಳ್ಕೊಳ್ಳುತ್ತೆ, ಅದು ಹೊರಗೆ ಬರೋದಿಲ್ಲ. ಈ ಕೆಲಸ ತುಂಬ ಚೆನ್ನಾಗಿ ನಡೆಯೋದು ನಾವು ಮಲಗಿದಾಗ ಮಾತ್ರ. ಹಾಗಾಗಿ ಆ ಒಂದು ಪೊಸಿಷನ್ ಆಗ್ಬೋದು, ಮಲಗಿದ ಸ್ಥಿತಿ ಆಗಿರಬಹುದು, ಮತ್ತು ರೆಸ್ಟ್ ಇರುತ್ತೆ ಬಾಡಿಗೆ, ಆವಾಗ ಲಿಂಫ್ಯಾಟಿಕ್ ಸಿಸ್ಟಮು ತುಂಬ ಚೆನ್ನಾಗಿ ಆಕ್ಟಿವೇಟ್ ಮಾಡ್ತಾ ಇದೆ. ಇತ್ತೀಚೆಗೆ ಮರಗುಳಿತನ ಏನಕ್ಕೆ ಬರ್ತಾ ಇದೆ ಜನರಲ್ಲಿ ಅಂತಂದರೆ, ರಾತ್ರಿಯ ಹೊತ್ತು ಈ ಪ್ರಕ್ರಿಯೆ ನಡೆಯದೇ ಇದ್ದ ಹಾಗೆ ಏನು ಮಾಡ್ತಾರೆ, ಅವರು ಎಚ್ಚರವಾಗಿರ್ತಾರೆ, ಕೂತ್ಕೊಂಡಿರ್ತಾರೆ, ಟಿ ವಿ ನೋಡ್ತಿರ್ತಾರೆ, ಮೊಬೈಲ್ ನೋಡ್ತಿರ್ತಾರೆ. ಸೊ ಏನಾಗುತ್ತೆ, ಈ ಒಂದು ವಿಷಗಳನ್ನು ಶೇಖರಣೆ ಮಾಡುವ ಪ್ರಕ್ರಿಯೆ ನಡೆಯೋಲ್ಲ. ಆ ವಿಷ ಆ ನ್ಯೂರಾನ್ಸ್ಗಳಲ್ಲಿ, ನರಕೋಶಗಳಲ್ಲಿ ಉಳ್ಕೊಳ್ಳುತ್ತೆ, ನರಕೋಶಗಳನ್ನು ನಾಶ ಮಾಡ್ತಾ ಇದೆ. ಇಲ್ಲಿ ಕೆಲವರು ಹೇಳ್ತಾರೆ, ನಾನು ಇವಾಗೆಲ್ಲ ಕೆಲಸ ಮಾಡಿಬಿಡ್ತೀನಿ, ನಾನು ಆಮೇಲೆ ನೆಕ್ಸ್ಟ್ ವೀಕ್ ನಾನು ರೆಸ್ಟ್ ಮಾಡ್ತೀನಿ ಅಂತ. ಅದು ಹಾಗೆ ವರ್ಕ್ ಆಗೋದಿಲ್ಲ. ಅದು ಅದು ಪ್ರತಿನಿತ್ಯ ಶೇಖರಣೆಯಾಗುವುದು ಅವತ್ತವತ್ತೇನೆ. ಈಗ ಮನೆಯಲ್ಲಿ ಕಸನ ಒಂದು ತಿಂಗಳವರೆಗೂ ಶೇಖರಣೆ ಮಾಡಿಟ್ಟು ನಾನು ಯಾವತ್ತೋ ಒಂದಿನ ಅದನ್ನು ಹೊರಗಡೆ ಹಾಕ್ತೀನಿ ಅಂದರೆ ಇಡೀ ಮನೆ ಬರ್ತಿ ದುರ್ನಾತ ವಾಸನೆ ಬರುತ್ತೆ. ಅದೇ ರೀತಿ ದೇಹದಲ್ಲಿ ಅಲ್ಲಲ್ಲಿಯ ಕಲ್ಮಶಗಳನ್ನು, ವಿಷಗಳನ್ನು ಅವತ್ತವತ್ತೇ ದೇಹ ಹೊರಗಡೆ ಹಾಕದಿದ್ದ ಪಕ್ಷದಲ್ಲಿ ದೇಹದ ಒಳಗಡೆ ನಮಗೆ ಕಾಣಲ್ಲ, ಆದರೆ ಅಲ್ಲೂ ಸಹ ದುರ್ನಾತ ಅಂದರೆ ವಿಷ ಸಂಗ್ರಹಣೆಯಾಗಿ ದೇಹದ ವಿವಿಧ ಅಂಗಾಂಗಗಳು ನಾಶ ಆಗ್ತಾ ಬರುತ್ತೆ. ಹಾಗಾಗಿ ಇದು ಬಹಳ ಪ್ರಮುಖವಾದುದು ಅನ್ಬೋದು. ನಾನು ನೈಟ್ ಎಲ್ಲ ಕೆಲಸ ಮಾಡ್ತಾ ಇದ್ದೆ, ಈಗ ಮಲಗ್ತೀನಿ ಅಂದರೆ ಕೆಲಸ ಆಗಲ್ಲ ಅದು. ಅದಕ್ಕೆ ಪೂರಕವಾಗಿ ನಾವು ಬೇರೆ ಬೇರೆ ಥರದ ಆ್ಯಕ್ಟಿವಿಟಿಗಳನ್ನು ಇಟ್ಕೊಂಡಾಗ ಮಾತ್ರ ನಮ್ಮ ಈ ಒಂದು ಲಿಂಫ್ಯಾಟಿಕ್ ಸಿಸ್ಟಮು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಎರಡನೆಯದು, ನಮ್ಮ ದೇಹದಲ್ಲಿ ಒಂದು ಬಯಾಲಜಿಕಲ್ ಕ್ಲಾಕ್ ಅಂತ ಇದೆ. ಹೊರಗಡೆ ಯಾವ ರೀತಿ ಒಂದು ಗಡಿಯಾರ ಇದೆ, ದೇಹದ ಒಳಗಡೆನೂ ಒಂದು ಗಡಿಯಾರ ಇದೆ. ಬಯಾಲಜಿಕಲ್ ಕ್ಲಾಕ್ ಅಂತ ಕರಿತೀವಿ ಅದನ್ನು, ಜೈವಿಕ ಗಡಿಯಾರ. ಇಲ್ಲಿ ಸರ್ಕ್ಯಾಡಿಯಲ್ ರಿದಮ್ ಅಂತ ಒಂದು ರಿದಮ್ ಇದೆ. ಇಡೀ ಪ್ರಪಂಚದಲ್ಲಿ ಒಂದು ಲಯ ಇದೆ, ಜಗತ್ತಿನಲ್ಲಿ ಪ್ರಕೃತಿಯಲ್ಲಿ ಒಂದು ಲಯ ಇದೆ, ಮಳೆ ಬೀಳೋದ್ರಲ್ಲಿ ಒಂದು ಲಯ ಇದೆ, ಮಿಂಚಲ್ಲಿ ಒಂದು ಲಯ ಇದೆ. ಅದೇ ರೀತಿ ನಮ್ಮ ದೇಹದಲ್ಲೂ ಒಂದು ಲಯ ಇದೆ. ಆ ಲಯಬದ್ಧವಾಗಿ ನಮ್ಮ ದೇಹ ಕೆಲಸ ಮಾಡ್ತಾ ಬರುತ್ತೆ. ದೇಹದ ಒಳಗಡೆ ಒಂದು ಕ್ಲಾಕ್ ಇದೆ. ಬೆಳಗ್ಗೆ ನಮಗೆ ನಾಳೆ ಬೆಳಗ್ಗೆ ಇಷ್ಟೊತ್ತಿಗೆ ನಾನು ಏಳಬೇಕು ಅಂತ ಮನಸ್ಸು ಮಾಡಿದ್ರೆ ನಮಗೆ ಆ ಸಮಯಕ್ಕೆ ಎಚ್ಚರ ಆಗುತ್ತೆ, because of ಆ ಒಂದು ಕ್ಲಾಕ್ ಇರೋದ್ರಿಂದ. ಅದೇ ರೀತಿ ದೇಹದ ಪ್ರತಿಯೊಂದು ಅಂಗಾಂಗದಲ್ಲೂ ಒಂದೊಂದು ಕ್ಲಾಕ್ ಇದೆ. ಹೃದಯದಲ್ಲಿ ಒಂದು ಕ್ಲಾಕು, ಹೃದಯದಲ್ಲಿರುವ ಜೀವಕೋಶಗಳಲ್ಲೆಲ್ಲ ಒಂದೊಂದು ಕ್ಲಾಕು, ನಮ್ಮ ಕಿಡ್ನಿಯಲ್ಲಿ ಕ್ಲಾಕ್ ಇದೆ, ಲಿವರಲ್ಲಿ, ಅಂದರೆ ದೇಹದ ಪ್ರತಿಯೊಂದು ಜೀವಕೋಶಗಳಲ್ಲೂ ಒಂದೊಂದು ಕ್ಲಾಕು. ಸುಮಾರು ಮೂರು ಸಾವಿರ ಆ ಥರದ ಕ್ಲಾಕುಗಳು ದೇಹದಲ್ಲಿ ಇದೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಮೈಕ್ರೋ ಕ್ಲಾಕ್ಸ್ಗಳು ಇವು. ಇವೆಲ್ಲ ಸಿಂಕ್ರೊನೈಸ್ ಆಗಿ ಸರಿಯಾಗಿ ಕೆಲಸ ಮಾಡಲೇಬೇಕದು. ಅವಕ್ಕೆ ಗೊತ್ತಿರುತ್ತೆ ಯಾವಾಗ ಏನು ಮಾಡಬೇಕು ಅಂತ. ಅದು ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ ನಮ್ಮ ಬಯಾಲಜಿಕಲ್ ಕ್ಲಾಕು ಸರಿಯಾಗಿ, ಸರ್ಕ್ಯಾಡಿಯಲ್ ರಿದಮ್ ಸರಿಯಾಗಿ ಕೆಲಸ ಮಾಡಬೇಕು. ಇದು ಸರಿಯಾಗಿ ಕೆಲಸ ಮಾಡೋಕ್ಕೆ ಪೂರಕ ಆಗಿರೋದು ಸುಪ್ರಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅಂತ.
ಸುಪ್ರಾ ಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅನ್ನುವ ಒಂದು ಈ ನ್ಯೂರಾನ್ಸ್ಗಳು, ಇವೆಲ್ಲ ನರಕೋಶಗಳು. ಇದು ಆಪ್ಟಿಕ್ ಕಯಾಸ್ಮಾ ಅಂತ, ನಮ್ಮ ಆಪ್ಟಿಕ್ ಅಂದರೆ ನಮ್ಮ ದೃಷ್ಟಿಗೆ ನೀಡುವಂತಹ ಒಂದು ಯಾವುದು ನರ ಇದೆ, ಆಪ್ಟಿಕ್ ಕಯಾಸ್ಮಾ ಹೈಪೋಥಲಾಮಸ್ ರೀಜನ್ನಲ್ಲಿ ಈ ಆಪ್ಟಿಕ್ ಕಯಾಸ್ಮದ ಮೇಲೆ ಈ ನ್ಯೂರಾನ್ಸ್ಗಳಿದೆ. ಅದಕ್ಕೋಸ್ಕರ ಎಬೌ ಈ ಆಪ್ಟಿಕ್ ಕಯಾಸ್ಮ ಇರೋದ್ರಿಂದ ಸುಪ್ರಾ ಅಂತ ಕರಿತೀವಿ, ಸುಪ್ರಾ ಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅಂತ. ಅದು ಬೆಳಕು ಕಣ್ಣಿಗೆ ಬಿದ್ದಾಗ ಕಣ್ಣಿನಲ್ಲಿರುವ ಫೋಟೋ ರೆಸೆಪ್ಟಾರ್ಗಳು, ರೆಟೈನಾದಲ್ಲಿರುವಂಥ ಫೋಟೋ ರೆಸೆಪ್ಟಾರು ರಿಸೀವ್ ಮಾಡಿ ಅದನ್ನು ಮೆದುಳಿನಲ್ಲಿರುವ ಸುಪ್ರಾ ಕಯಾಸ್ಮ್ಯಾಟಿಕ್ ರೀಜನ್ಗೆ ಕಳಿಸುತ್ತೆ. ಹಾಗಾಗಿನೇ ನಾವೇನಾದರೂ ರಾತ್ರಿ ಹೊತ್ತು ಬೆಳಕಿನಲ್ಲಿ ಕೆಲಸ ಮಾಡ್ತಾ ಇದ್ರೆ, ಮೊಬೈಲ್ನ ನೋಡ್ತಾ ಇರೋದು, ಟಿ ವಿ ನೋಡ್ತಾ ಇರೋದು ಇದ್ದಾಗ ಏನಾಗುತ್ತೆ, ಇದು ಆ್ಯಕ್ಟಿವ್ ಆಗಿರೋದ್ರಿಂದ ಮೆಲೋಟನಿನ್, ಪೈನಿಯಲ್ ಗ್ಲ್ಯಾಂಡಿಂದ ಮೆಲೋಟನಿನ್ ಸೆಕ್ರೀಷನ್ನು ಆಗೋದಿಲ್ಲ ಇದು. ಏಕೆಂತಂದರೆ ಇದಕ್ಕೆ ಸಂಪೂರ್ಣ ಕತ್ತಲೆ ಇರಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರ ನಮ್ಮ ರಿದಮ್ಮು ಸರಿಯಾಗಿ ಸೆಟ್ ಆಗೋದು, ಬಯಾಲಜಿಕಲ್ ಕ್ಲಾಕು ವರ್ಕ್ ಆಗೋದು. ಹಾಗಾಗಿ ಇದು ಅತ್ಯಂತ ಪ್ರಮುಖವಾದದ್ದು ಅಂತಲೇ ನಾವು ಹೇಳ್ಬಹುದು. ಸೊ ನಮ್ಮ ಬಯಾಲಜಿಕಲ್ ಕ್ಲಾಕ್ ಸರಿಯಾಗಿರಬೇಕು ಅಂದರೆ ನಮ್ಮ ನಿದ್ರೆ ಸರಿಯಾಗಿರಬೇಕು. ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೂ ಒಳ್ಳೆಯ ನಿದ್ರೆನ ನಾವು ಮಾಡ್ತಾ ಬರಬೇಕು. ಸುಮಾರು ಆರು ಗಂಟೆಗಳ ಕಾಲ ಅದು ಸಾಕು ವಿಶ್ರಾಂತಿ ಅಂತ ಹೇಳ್ಬಹುದು. ಇನ್ನೊಂದು ವಿಜ್ಞಾನಿಗಳು ಬಹಳ ಪ್ರಮುಖವಾದ ಒಂದು ಪ್ರಯೋಗನ ಮಾಡಿದ್ದಾರೆ. ನಿದ್ರೆ ಎಷ್ಟು ಮುಖ್ಯ ನಮ್ಮ ದೇಹದ ರೋಗ ಪ್ರತಿರೋಧಕ ಶಕ್ತಿಗೆ ಅಂತ ಅವರು ನೋಡಿದ್ದಾರೆ. ಇದರಲ್ಲಿ ಅವ್ರು ಏನು ಮಾಡಿದ್ದಾರೆ, ಎರಡು ಗುಂಪುಗಳನ್ನು ತಗೊಂಡಿದ್ದಾರೆ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಅನ್ಬೋದು. ಗ್ರೂಪ್ ಎ ಆ ಒಂದು ಗುಂಪಿನ ಜನರು ಸುಮಾರು ಎಂಟು ಗಂಟೆಗಳ ಕಾಲ ನಿದ್ರೆಯನ್ನು ಮಾಡಿರೋಂಥದ್ದು. ಆಮೇಲೆ ಗ್ರೂಪ್ ಬಿ ಜನ ಬರೀ ಕೇವಲ ನಾಲ್ಕು ಗಂಟೆಗಳ ಕಾಲ ನಿದ್ರೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇಬ್ಬರಿಗೂ ಅವರು ಫ್ಲೂ ಶಾಟ್ ಅಂತ ಕೇಳಿರ್ಬೋದು ನೀವು. ಅಮೇರಿಕಾದಲ್ಲಿ ಏನು ಮಾಡ್ತಾರೆ ಅಂದರೆ, ಈ ಒಂದು ಮಳೆಗಾಲ ಆರಂಭ ಆಗೋಕ್ಕೆ ಮೊದಲು ಫ್ಲೂ ಅಥವಾ ಕೋಲ್ಡು ಕಾಫ್ ಎಲ್ಲ ಬರಬಾರ್ದು ಅಂತ ವ್ಯಾಕ್ಸಿನ್ ಥರ ಕೊಡ್ತಾರೆ, ಫ್ಲೂ ಶಾಟ್ ಅಂತ ಅಂತೀವಿ ಅದನ್ನು. ಅದನ್ನು ಇಬ್ಬರಿಗೂ ಕೊಟ್ಟಿದ್ದಾರೆ. ಇಬ್ಬರಿಗೂ ಕೊಟ್ಟು ಎಂಟು ಗಂಟೆ ನಿದ್ರೆ ಮಾಡಿರೋರು ನಾಲ್ಕು ಗಂಟೆ ನಿದ್ರೆ ಮಾಡುವ ವ್ಯಕ್ತಿ ಒಂದು ನೈಟಲ್ಲಿ ಅದನ್ನು ಏನು ಮಾಡಿದ್ದಾರೆ, ಅವರ ಬ್ಲಡ್ ಪ್ರೊಫೈಲ್ನ ಅನಲೈಸ್ ಮಾಡಿದ್ದಾರೆ. ಈ ವ್ಯಕ್ತಿಗಳು ಯಾರು ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡಿದ್ದಾರೆ ಅವರಲ್ಲಿ ಆ್ಯಂಟಿಬಾಡೀಸು ತುಂಬ ಚೆನ್ನಾಗಿ ರಿಲೀಸ್ ಆಗಿರೋಂಥದ್ದು, ಮತ್ತು ಅವರ ರಕ್ತದೊತ್ತಡ, ಆ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ, ಹಾರ್ಮೋನ್ ಪ್ರೊಫೈಲು ಎಲ್ಲ ತುಂಬ ಅದ್ಭುತವಾಗಿ ನಾರ್ಮಲೈಸ್ ಆಗಿದೆ. ಯಾವ ವ್ಯಕ್ತಿ ಕೇವಲ ನಾಲ್ಕು ಗಂಟೆಗಳ ಕಾಲ ನಿದ್ರೆ ಮಾಡಿದ್ದಾನೆ ಅವನಲ್ಲಿ ಆ್ಯಂಟಿಬಾಡಿ, ಆ ವ್ಯಾಕ್ಸಿನ್ ಕೊಟ್ಟರು ಆ್ಯಂಟಿಬಾಡಿಗಳು ಹೆಚ್ಚಿನ ಮಟ್ಟದಲ್ಲಿ ಅವರು ಬಿಡುಗಡೆಯಾಗಿದೆ, ಕೇವಲ ಫಾರ್ಟಿ ಪರ್ಸೆಂಟ್, ಇಲ್ಲಿ ಏಯ್ಟಿ ಪರ್ಸೆಂಟ್ವರೆಗೂ ಬಿಡುಗಡೆಯಾಗಿದೆ. ಮತ್ತು ಅವರ ದೇಹದ ಎಲ್ಲ ಚಯಾಪಚಯ ಕ್ರಿಯೆಗಳು ಕಮ್ಮಿ ಆಗ್ತಾ ಬಂದಿರೋದನ್ನು ನೋಡಿದ್ದಾರೆ. ಹಾಗಾಗಿ ಹಾರ್ಮೋನ್ಗಳಾಗ್ಬೋದು, ನಿದ್ರೆ ಅನ್ನೋದು ನಮ್ಮ ಈ ಸೂಪ್ರಕಯಾಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅನ್ನಲ್ಲ, ನಮ್ಮ ದೇಹದ ಉಷ್ಣತೆ, ನಮ್ಮ ಒಂದು ಏನಿದೆ ಬಾಡಿ ಟೆಂಪ್ರೇಚರು, ಹಾರ್ಮೋನ್ ಪ್ರೊಫೈಲು, ನಮ್ಮ ದೇಹದ ಚಯಾಪಚಯ ಕ್ರಿಯೆ ಪ್ರತಿ ಒಂದನ್ನು ಕಂಟ್ರೋಲ್ ಮಾಡೋದು ಸುಪ್ರಕಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅಂದರೆ ಅದೊಂದು ಗ್ಯಾಂಗ್ಲಿಯನ್ ನ್ಯೂರಾನ್ಸ್ಗಳು. ಹಾಗಾಗಿ ದೇಹದ ಉಷ್ಣತೆ, ನಮ್ಮ ಎಲ್ಲ ಹಾರ್ಮೋನುಗಳು, ಎಂಡೋಕ್ರೈನ್ ಹಾರ್ಮೋನ್, ಮುಖ್ಯವಾಗಿ ಸೆಕ್ಸ್ ಹಾರ್ಮೋನ್ ಅಂತ ಏನು ಕರಿತೀವಿ, ಟೆಸ್ಟೋಸ್ಟಿರಾನ್, ಎಸ್ಟ್ರೋಜನ್, ಇವುಗಳನ್ನು ಸಹ ಅದು ನಿಯಂತ್ರಣ ಮಾಡ್ತಾ ಬರುತ್ತೆ. ಇದು ಬಹಳ ಪ್ರಮುಖವಾದ ಅಂಶ. ಇದರ ಜೊತೆಯಲ್ಲಿ ಕೆಲವೊಮ್ಮೆ ನಿದ್ರೆನೇ ಬರ್ತಾ ಇಲ್ಲ ಅಂದಾಗ ಇನ್ನೆವಿಟಬಲ್ ಅವಾಗ ಕೆಲವು ನಿದ್ರೆ ಮಾತ್ರೆಗಳನ್ನು ತಗಂತಾರೆ, ಬೇಕೇ ಬೇಕು, ತಗೊಂಡ್ಲೇಬೇಕು. ಕಾರಣ ನಿದ್ರೆ ಅನ್ನೋದು ಬಹಳ ಮುಖ್ಯವಾದದ್ದು. ನಿದ್ರೆ ಮಾತ್ರೆ ತಗೋಬೇಕಲ್ಲ ಅಂತ ಅವಾಯ್ಡ್ ಮಾಡಿ ನಿದ್ರೆ ಮಾಡದೇ ಇರೋದಿದೆಯಲ್ಲ, ಖಂಡಿತ ತಪ್ಪು. ಕೆಲವು ಸಂದರ್ಭದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಎಲ್ಲೋ ಒಂದು ಸಂದರ್ಭದಲ್ಲಿ ನಿದ್ರೆ ಬರಲ್ಲ, ನಿದ್ರೆ ಹೊರ್ಟೋಗ್ಬಿಟ್ಟಿರುತ್ತೆ. ಅಂಥ ಸಂದರ್ಭದಲ್ಲಿ ವೈದ್ಯರ ಹತ್ರ ಹೋಗಿ ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ಮಾತ್ರೆಗಳನ್ನು ತಗೊಂಡು ಸೇವನೆ ಮಾಡೋದ್ರಿಂದ ಯಾವುದೇ ತಪ್ಪಿಲ್ಲ, ತೊಂದರೆಗಳು ಇಲ್ಲ. ಆದರೆ ಅದನ್ನು ಬಿಟ್ಟು ನಿದ್ರಾಹೀನತೆಗೆ ಒಳಗಾದರೆ ನಮಗೆ ಗೊತ್ತಿಲ್ಲದಲ್ಲಿ ದೇಹದಲ್ಲಿ ಬಹಳಷ್ಟು ಡ್ಯಾಮೇಜ್ಗಳು ಆಗೋಗ್ತಾ ಇರುತ್ತೆ. ಆದರೆ ನಮಗೆ ಅದರ ಅರಿವೇ ಇಲ್ಲ, ಇರೋದಿಲ್ಲ. ಕೊನೆಯದಾಗಿ ಬಹಳ ಪ್ರಮುಖವಾದ ಅಂಶ ಅಂದರೆ, ಕೆಲವರು ಬಾಯಿಯ ಮುಖಾಂತರ ಉಸಿರಾಡ್ತಾರೆ ಮಲಗಿದಾಗ, ಸ್ನೋರಿಂಗ್ ಅಂತ ಕರಿತೀವಿ, ಗೊರಕೆ ಹೊಡಿಯೋದು ಅಂತೇಳಿ, ಗೊರೋ ಅಂತ ಗೊರಕೆ ಹೊಡಿತಾ ಇರ್ತಾರೆ. ಪಕ್ಕದಲ್ಲಿದ್ದವ್ರಿಗೆ ನಿದ್ರೆ ಮಾಡೋಕ್ಕೆ ಆಗೋದಿಲ್ಲ. ಆ ಗೊರಕೆ ಹೊಡಿಯೋದು ಬಾಯಿಂದ ಉಸಿರಾಡ್ತಾ ಇರ್ತಾರೆ. ಬಾಯಿಂದ ಉಸಿರಾಡುವುದು ಬಹ ಅನಾರೋಗ್ಯಕರ. ವಿಜ್ಞಾನಿಗಳು ಬಹಳ ಚೆನ್ನಾಗಿ ಅದನ್ನು ಸಂಶೋಧನೆಗಳ ಮುಖಾಂತರ ನೋಡಿದ್ದಾರೆ. ಒಂದು ಗುಂಪು ಬಾಯಿಯ ಮುಖಾಂತರ ಉಸಿರಾಡೋಂಥ ಗುಂಪು, ಇನ್ನೊಂದು ಮೂಗಿನಿಂದ ಉಸಿರಾಡೋದು ಮಲಗಿದಾಗ. ಇವರಿಬ್ಬರಲ್ಲೂ ನೋಡಿದಾಗ, ಇಬ್ಬರ ಹಾರ್ಮೋನ್ಸ್ಗಳೆಲ್ಲ ನೋಡಿದಾಗ ಮೂಗಿನಲ್ಲಿ ಉಸಿರಾಡುವ ವ್ಯಕ್ತಿಯ ಹಾರ್ಮೋನ್ ಎಲ್ಲ ಚೆನ್ನಾಗಿದೆ, ಸೆಕ್ರೇಷನ್ ಚೆನ್ನಾಗಿದೆ, ಮತ್ತು ಅವರ ರಕ್ತದೊತ್ತಡ, ಬ್ಲಡ್ ಪ್ರೆಷರು, ಹೃದಯದ ಕಾ ಆರೋಗ್ಯ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆದರೆ ಬಾಯಿಯ ಮುಖಾಂತರ ಉಸಿರಾಡುತ್ತಿರುವ ವ್ಯಕ್ತಿಯ ಈ ಎಲ್ಲ ಕಾಂಪೊನೆಂಟ್ಸ್ ಏನಿದೆ ಇದೆಲ್ಲ ಕಮ್ಮಿ ಆಗ್ತಾ ಇದೆ. ಇದು ಕಾಯಿಲೆಯ ಸೂಚಕ ಅಂತ ಅಂತಾರೆ. ಕಾರಣ ಏನಂದರೆ, ಬಾಯಿಯ ಮುಖಾಂತರ ಉಸಿರಾಡಿದಾಗ ಮೆದುಳಿಗೆ ಆಕ್ಸಿಜನ್ ಸಪ್ಲೈ ಆಗೋಲ್ಲ. ನೀವು ಮೂಗಿನ ಮುಖಾಂತರ ಉಸಿರಾಡಿದಾಗ ಮಾತ್ರ ನಿಮ್ಮ ಮೆದುಳಿಗೆ ಆಕ್ಸಿಜನ್ ಸಿಕ್ಕುತ್ತೆ. ಮೆದುಳಿಗೆ ಆಕ್ಸಿಜನ್ ಸಿಕ್ಕಿದಾಗ ಏನಾಗುತ್ತೆ, ಮೆದುಳು ಆರೋಗ್ಯಕರವಾಗಿರುತ್ತೆ. ಬಾಯಿಯ ಮುಖಾಂತರ ಉಸಿರು ಮಾಡಿದಾಗ ಏನಾಗುತ್ತೆ, ಅಷ್ಟೊಂದು ಆಕ್ಸಿಜನೇಷನ್ ಮೆದುಳಿಗೆ ಹೋಗದೇ ಇರೋ ಕಾರಣ ದೇಹದಲ್ಲಿ ನಾನಾ ರೀತಿಯ ತೊಂದರೆಗಳನ್ನು ನಾವು ನೋಡ್ಬೋದು. ಹಾಗಾಗಿ ಅಂತಹ ಅಭ್ಯಾಸ ಇದ್ದವ್ರು ಏನು ಮಾಡಬೇಕು ಅಂದರೆ, ಇತ್ತೀಚೆಗೆ ವೈದ್ಯರು ಹೇಳ್ತಾರೆ ಬಾಯಿಗೆ ಒಂದು ಪ್ಲಾಸ್ಟರ್ ಥರದನ್ನು ಹಾಕೊಂಬಿಡಿ ಅಂತ, ಮಲಗಬೇಕಾದ್ರೆ ಹಾಕೊಳ್ಳೋದು. ಅವಾಗೇನಾಗುತ್ತೆ, ಇನ್ನೆವಿಟೇಬಲ್ ಮೂಗಿಂದನೇ ನಾವು ಉಸಿರಾಡಬೇಕು. ಇದು ನೋಡೋಕ್ಕೆ ಆಶ್ಚರ್ಯ ಅನ್ನಿಸ್ಬೋದು, ಅಯ್ಯೋ ಸಾಧ್ಯನಾ ಅಂತ. ಆದರೆ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನಾವು ಖಂಡಿತವಾಗ್ಲೂ ಖಂಡಿತವಾಗ್ಲೂ ಆಮೇಲೆ ನಮ್ಮ ಬಾಯಿಂದ ಉಸಿರಾಡೋದನ್ನು ಕ್ರಮೇಣ ಕಡಿಮೆ ಮಾಡ್ತೀವಿ. ಮೂಗಿನ ಉಸಿರಾಟ ಚೆನ್ನಾಗಿ ಆಗ್ತಾ ಬಂದರೆ ದೇಹದಲ್ಲಿ ಎಲ್ಲ ಏನು ಹಾಳಾಗಿರುತ್ತೆ ಅದೆಲ್ಲ ರೀಸೆಟ್ ಆಗ್ತಾ ಬರುತ್ತೆ. ಇದರ ಜೊತೆಯಲ್ಲಿ ಏನು ಮಾಡಿದ್ದಾರೆ, ನಾವು ಮಲಗುವ ಪೊಸಿಷನ್ನು ಸಹ ಬಹಳ ಮುಖ್ಯ ಅಂತಾರೆ. ಒಳ್ಳೆ ಮ್ಯಾಟ್ರಿಕ್ಸು, ಒಳ್ಳೆ ಬೆಡ್ ಇದ್ದರೆ ಮಾತ್ರ ನಮಗೆ ಚೆನ್ನಾಗಿ ನಿದ್ರೆ ಮಾಡೋಕ್ಕಾಗಲ್ಲ. ಸಾಮಾನ್ಯವಾಗಿ ಮಲಗಬೇಕಾದ್ರೆ ಹೊಟ್ಟೆನ ಕೆಳಗೆ ಮಾಡಿ ಮಲಗೋದಿದೆಯಲ್ಲ, ಅದು ಒಂಥರ ಬೋಗಿಗಳು ಮಲ್ಕೋದು, ಚೆನ್ನಾಗಿ ಊಟ ಮಾಡಿ ಹೊಟ್ಟೆ ಮೇಲೆ ಮಲಗೋದು, ಅದು ತುಂಬ ತಪ್ಪು. ಆದರೆ ರೋಗಿಗಳು ಸ್ಟ್ರೈಟಾಗಿ ಮಲಗ್ತಾರೆ, ಆದರೆ ಯೋಗಿಗಳು ಅಥವಾ ಆರೋಗ್ಯವಂತರು ಒಂದು ಸೈಡ್ ಮಲ್ಕಂತಾರೆ. ಅಂದರೆ ಬಲಭಾಗ ಅಥವಾ ಎಡಭಾಗಕ್ಕೆ ಹೊರಳಿ ಮಲಗೋದಿದೆಯಲ್ಲ, ಅದು ನಿಜವಾಗಿಯೂ ನಿದ್ರಾ ಒಂದು ಸ್ಥಿತಿ ಏನು ಅಂತೀವಿ, ಸೂಕ್ತವಾದ ಆರೋಗ್ಯಕರವಾದ ನಿದ್ರೆಯನ್ನು ಮಾಡುವ ಸ್ಥಿತಿ ಅಂದರೆ ಬಲಭಾಗ ಅಥವಾ ಎಡಭಾಗಕ್ಕೆ ಹೊರಳಿ ಮಲಗದಿದೆಯಲ್ಲ ಅದು. ಅದರಲ್ಲೂ ಬಲಭಾಗಕ್ಕೆ ಅಥವಾ ಎಡಭಾಗ ಅಂದರೆ ಕೆಲವೊಂದು ಬಲಭಾಗಕ್ಕೆ ಮಲ ಮಲಗಿದಾಗ ಹೃದಯದ ಮೇಲೆ ಹೆಚ್ಚು ಒತ್ತಡ ಬೀಳಲ್ಲ. ಮತ್ತು ಲಿಂಫ್ಯಾಟಿಕ್ ನಮ್ಮ ಸಿಸ್ಟಮ್ನ ಏನು ಹೇಳಿದೆ ಅದು ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ನಾವು ಒಂದು ಭಾಗಕ್ಕೆ ಹೊರಳಿ ಮಲಗಿದಾಗ ಲಿಂಫ್ಯಾಟಿಕ್ ಸಿಸ್ಟಮ್ ಕೆಲಸ ಮಾಡುತ್ತೆ. ನಾವು ಹೊಟ್ಟೆಯ ಮೇಲೆ ಮಲಗಿದಾಗ ಮಾಡಲ್ಲ. ಅಥವಾ ರೋಗಿಗಳು ಅಂತಾರೆ, ಈಗ ಹಾಸ್ಪಿಟ್ಲಲ್ಲಿ ರೋಗಿಗಳು ಹೆಂಗೆ ಮಲಗಿರ್ತಾರೆ, ಸ್ಟ್ರೈಟಾಗಿ ಮಲಗಿರ್ತಾರೆ, ಏಕೆಂದರೆ ಮೂಗು ಎಲ್ಲ ಕಡೆ ಅವರಿಗೆ ಚುಚ್ಚಿರ್ತಾರಲ್ಲ ಸೂಜಿಗಳು, ಹಾಗಾಗಿ ಅದು ಆ ಸ್ಥಿತಿಯು ಒಳ್ಳೆಯದಲ್ಲ ಅಂತ ಅಂತಾರೆ. ಹಾಗಾಗಿ ನಿದ್ರೆ ಮಾಡುವ ಸ್ಥಿತಿ ಆಗಿರ್ಬೋದು, ನಿದ್ರೆ ಮಾಡುವ ಸಮಯ ಆಗಿರ್ಬೋದು, ನಮ್ಮ ಸಂಪೂರ್ಣ ಆರೋಗ್ಯವನ್ನು ನಿಯಂತ್ರಿಸೋದ್ರಿಂದ ನಿದ್ರೆ ಅನ್ನೋದು ಅತ್ಯಂತ ಮುಖ್ಯವಾದುದು. ಅದನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಬಾರದು. ಸರಿಯಾದ ನಿದ್ರೆ ಆರಿಂದ ಎಂಟು ಗಂಟೆ, ಏಳು ಗಂಟೆ ಆಗ್ಬೋದು. ನಿದ್ರೆ ಮಾಡಿದ್ರೆ ಮನುಷ್ಯ ಸಂಪೂರ್ಣ ಆರೋಗ್ಯವಂತನಾಗಿ ಅವನ ಜೀವಿತಾವಧಿಯಲ್ಲಿ ಅವನು ಯಾವಾಗಲೂ ಆರೋಗ್ಯವಂತನಾಗಿರ್ತಾನೆ. ನಿದ್ರೆಗೆ ಹೆಚ್ಚಿನ ಗಮನ ಕೊಡಿ, ಅದು ಬಹಳ ಮುಖ್ಯ. ನಮಸ್ಕಾರ.